ಅಖಿಲ ಭಾರತ ಶರಣ ಸಾಹಿತ್ಯ ಪರಿಪಟ್ಟಿಯನ್ನು ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಸುತ್ತೂರಿನ ಪರಮ ಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ಸ್ಥಾಪನೆ ಮಾಡಿದರು ಅದರ ಅಡಿಯಲ್ಲಿ ನಾವು ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ತಾ ಹೋಗಿದ್ದೇವೆ ಕಳೆದ ಕೆಲವು ವರ್ಷಗಳಿಂದ ಕಾರಣಾಂತರದಿಂದ ಕೋವಿಡು ಮತ್ತಿತರ ಕಾರಣಾಂತರಗಳಿಂದ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಈ ವರ್ಷ ಈ ಒಂದು ಮಹತ್ವಪೂರ್ಣವಾದ ಅರ್ಥಸಂತ್ರ ಸಮ್ಮೇಳನವನ್ನು ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನವನ್ನು ಚಿತ್ರದುರ್ಗದ ಮುರುಘರಾಜೇಂದ್ರ ಬೃಹನ್ಮಠದ ಅನುಭವ ಮಂಟಪದಲ್ಲಿ ಹದಿನೆಂಟು ಹತ್ತೊಂಬತ್ತು ಇದೇ ಜನವರಿ ಏರ್ಪಡಿಸಿದ್ದೇವೆ ನನ್ನೊಂದಿಗೆ ಡಾಕ್ಟರ್ ಬಸವಕುಮಾರ ಮಹಾಸ್ವಾಮಿಗಳಿದ್ದಾವೆ ಅವರು ಚಿತ್ರದುರ್ಗ ಬೃಹನ್ಮಠ ಮತ್ತು ವಿದ್ಯಾಪೀಠದ ಅತ್ಯಂತ ಕ್ರಿಯಾಶೀಲ ಸದಸ್ಯರಿದ್ದಾರೆ ಶಿವಮೂರ್ತಿಯವರು ಮತ್ತು ಪಾಲ್ನೇತರೆಲ್ಲ ಇದ್ದಾರೆ ಗಾಂಜಿ ಇದ್ದಾರೆ ಈ ಸಮ್ಮೇಳನ ಹದಿನೆಂಟನೇ ತಾರೀಕು ಬೆಳಗ್ಗೆ ಧ್ವಜಾರೋಹಣ ಮೆರವಣಿಗೆಯ ಜೊತೆಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಮ್ಮೇಳನವನ್ನು ಈ ಮಹತ್ವಪೂರ್ಣ ಸಮ್ಮೇಳನ ಉದ್ಘಾಟನೆ ಮಾಡಲಿಕ್ಕೆ ಸಮ್ಮತಿ ನೀಡಿದ್ದಾರೆ ಇಡೀ ಸಮ್ಮೇಳನದ ಸಮ್ಮೇಳನ ಸಮ್ಮೇಳನಾಧ್ಯಕ್ಷತೆಯನ್ನು ಬೆಲ್ದಾಳ ಅಂತ ಮಹಾಶಿವಯೋಗಿಗಳು ಅವರು ಈ ಸಮ್ಮೇಳನಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅವರು ಬಹಳಷ್ಟು ಶರಣತತ್ವ ಚಿಂತಕರು ಅನೇಕ ಲೇಖನಗಳನ್ನು ಅನೇಕ ಕೃತಿಗಳನ್ನು ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ರಚನೆ ಮಾಡಿದ್ದಾರೆ ಹಾಗೆಯೇ ಅನೇಕ ಗೋಷ್ಠಿಗಳನ್ನು ನಾವು ಏರ್ಪಡಿಸಿದ್ದೇವೆ ಅದು ಶರಣ ಸಾಹಿತ್ಯದ ಯುವ ಜನತೆ ಮಹಿಳಾ ಶರಣ ಸಾಹಿತ್ಯದಲ್ಲಿ ಮಹಿಳಾ ಸಂವೇದನೆ ಶರಣರು ಪ್ರತಿಪಾದಿಸಿದ ಜೀವನ ಮೌಲ್ಯಗಳು ಶರಣಾಧಾರಿತ ಶರಣ ಸಾಹಿತ್ಯಾಧಾರಿತ ನಾಟಕಗಳು ವಚನಗೋಷ್ಠಿ ಹೀಗೆ ಮತ್ತು ಪ್ರಾಂತ ಸ್ಮರಣೀಯರು ಅನ್ನುವಂತೆ ಈ ಅನ್ನುವಂತಹ ಒಂದು ಗೋಷ್ಠಿಯನ್ನು ಏರ್ಪಡಿಸಿ ಆ ಗೋಷ್ಠಿಯಲ್ಲಿ ನಾಡಿನ ಧಾರ್ಮಿಕ ಬದುಕಿನ ದಿಗ್ಗಜರನ್ನು ಸ್ಮರಿಸಿಕೊಳ್ಳುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮತ್ತು ಸಮಾರೋಪ ಸಮಾರಂಭದ ನುಡಿಯನ್ನು ಭಾರತ ಸರ್ವೋಚ್ಚ ನ್ಯಾಯಾಲಯದ ಪರಮ ಪೂಜ್ಯರಾದಂಥ ಸನ್ಮಾನ್ಯ ಶಿವರಾಜ್ ಬಿ ಪಾಟೀಲ್ರವರು ಆ ಸಮಾರೋಪ ನುಡಿಯನ್ನು ಬೀಳಿದ್ದಾರೆ ಆ ಸಮಾರೋಪ ಸಮಾರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣನವರು ಹಿರಿಯ ಶಿಕ್ಷಣ ತಜ್ಞ ಡಾಕ್ಟರ್ ಪ್ರಭಾಕರ್ ಕೋರಿ ಅವರು ಆಗಮಿಸಲಿದ್ದಾರೆ ಮೊದ ಮೊದಲ ದಿನದಲ್ಲಿ ನಮ್ಮ ಎಂ ಬಿ ಪಾಟೀಲ್ರವರು ಬೃಹತ್ ಕೈಗಾರಿಕಾ ಸಚಿವರು ಸಚಿವರಾದ ಮಲ್ಲಿಕಾರ್ಜುನ ಅವರು ಸಚಿವರಾದಂಥ ಸುಧಾಕರ್ ಅವರು ಸಹ ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಇದಲ್ಲದೆ ಅನೇಕ ಅನೇಕ ದೊಡ್ಡ ನಮ್ಮ ನಾಡಿನ ಮೂಲೆ ಮೂಲೆಗಳಿಂದ ದೊಡ್ಡ ದೊಡ್ಡ ಧಾರ್ಮಿಕ ಪೀಠಗಳ ಮಠಾಧೀಶರುಗಳು ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ನಾನು ಮೊದಲು ಹೇಳಿದಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೊದಲನೇ ದಿನದ ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿದ್ದಾರೆ ಒಟ್ಟಾರೆ ಶರಣ ಸಾಹಿತ್ಯ ಏನು ವಿಶ್ವದ ಕಿರೀಟ ಸಾಹಿತ್ಯ ಆಗಿದೆ ಆ ಸಾಹಿತ್ಯದ ಒಂದು ಅನಾವರಣ ಮಾಡತಕ್ಕಂಥ ಈ ಸಮ್ಮೇಳನಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು తెచ్చిన ప్రచార బు తమే ప్రార్థన